ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ತುಂಬಾ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ, ನಿಮಗೆ ಇಷ್ಟು ದಿನ ತುಂಬಾ ಸಮಸ್ಯೆ ಇದೆ, ಆ ಸಮಸ್ಯೆ ಬಗ್ಗೆ ಹರಿತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ನೀವು ಬೆಳಗ್ಗೆ ಎದ್ದು ಕೂಡಲೇ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಇಪ್ಪತ್ನಾಲ್ಕು ಬಾರಿ ಹೇಳ್ಬೇಕಾಗತ್ತೆ. ಇದಕ್ಕೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಬ್ರಷ್ ಮಾಡಬೇಕು, ಈ ಥರ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದು ಕೂಡಲೇ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಈ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಈ ಮಂತ್ರವನ್ನು ಇಪ್ಪತ್ನಾಲ್ಕು ಬಾರಿ ಹೇಳಿದ್ರೆ ಸಾಕು, ನಿಮ್ಮದು ಎಷ್ಟೇ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಸಿಗುತ್ತೆ. ಈ ವಾರಾಹಿ ದೇವಿ ಯಾರು ಅಂತ ತಿಳ್ಕೊಳ್ಳೋಣ. ವಾರಾಹಿ ದೇವಿ ಮೂಲತಃ ಸಪ್ತ ಮಾತೃಕೆಯರಲ್ಲಿ ಒಬ್ಳು, ಜಗನ್ಮಾತೆಯ ಅವತಾರ ಇವಳೆಂದು ಕೂಡ ನಾವು ಪರಿಗಣಿಸ್ತೀರಿ. ಅಲ್ಲದೆ ವರಹ ಅಂದರೆ ಕಾಡು ಹಂದಿಯ ಅಪರಿಮಿತವಾದಂತಹ ಶಕ್ತಿಯ ರೂಪ ಹೊಂದಿರುವ ದೇವಿ ಇವಳು. ಹಾಗಾಗಿ ವಾರಾಹಿ ವರಹ ಮುಖವನ್ನು ಹೊಂದಿರುವ ಶ್ರೀ ಶಕ್ತಿಯಾಗಿ ಆರಾಧಿಸಲ್ಪಡುವ ದೇವಿ ಅಂದರೆ ಅದು ವಾರಾಹಿ ದೇವಿ. ಕಷ್ಟಗಳು ಏನಿದೆ ಅದನ್ನು ಅಮ್ಮನ ಹತ್ರ ಹೇಳಬೇಕಾಗತ್ತೆ. ಅಮ್ಮನ ಹತ್ರ ಹೇಳಿದ್ರೆ ಖಂಡಿತ ನಿಮ್ಮ ಏನು ಕಷ್ಟಗಳಿದೆ ಅದನ್ನೆಲ್ಲ ನೀಗಿಸುವಂಥ ಶಕ್ತಿ ಇರೋದು ಅಮ್ಮನಿಗೆ ಮಾತ್ರ. ಹಾಗಾಗಿ ಬೆಳಗ್ಗೆ ಎದ್ದು ಕೂಡಲೇ ನೀವು ಯಾವುದೇ ರೀತಿಯ ಸ್ನಾನ, ಪೂಜೆ, ಪುನಸ್ಕಾರ ಏನೂ ಇಲ್ಲ, ಬ್ರಷ್ ಮಾಡಬೇಕು ಅಂತಲೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದೇಳಿ ಹಾಸಿಗೆ ಮೇಲೆ ಕೂತ್ಕೊಂಡು ನಿಮ್ಮ ಕಷ್ಟಗಳು ಏನಿದೆ ಅದನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡು ನಂತರ ಈ ಮಂತ್ರವನ್ನು ನೀವು ಇಪ್ಪತ್ನಾಲ್ಕು ಬಾರಿ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಕರಗ್ತಾ ಬರುತ್ತೆ. ಒಂದೇ ಸರಿ ಕರಗುತ್ತೆ ಅಂತ ಇಲ್ಲ ಸ್ನೇಹಿತರೆ, ಒಂದೇ ಸರಿ ನಿಮ್ಮ ಕಷ್ಟ ಎಲ್ಲ ಹೊಟ್ಟೋಗುತ್ತೆ ಅಂತ ಇಲ್ಲ. ಪ್ರತಿದಿನವೂ ಸ್ವಲ್ಪ ಸ್ವಲ್ಪ ನಿಮಗೆ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ನಾವು ಮಾಡಿರೋ ಅಂಥ ಎಷ್ಟು ಪಾಪಗಳಿದೆ ಅದನ್ನೆಲ್ಲ ಕಳಿಬೇಕಲ್ವ. ಹಾಗಾಗಿ ನಮಗೆ ಸ್ವಲ್ಪ ದಿನದಲ್ಲೇ ನಮಗೆ ಇದ್ರ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಇಷ್ಟೇ ದಿನ ಹೇಳ್ಕೊಬೇಕು ಅಂತ ಏನಿಲ್ಲ, ನೀವು ಎಷ್ಟು ದಿನ ಬೇಕಾದರೂ ಹೇಳ್ಕೊಬೇಕು. ಇದನ್ನು ಯಾವುದೇ ದುಡ್ಡು ಖರ್ಚು ಮಾಡಬೇಕು ಅಂತಲೂ ಇಲ್ಲ. ಬೆಳಗ್ಗೆ ಎದ್ದು ಕೂಡಲೇ ಮಂತ್ರ ಹೇಳ್ಕೊಳ್ಳೋದು. ಮೇಡಮ್ ನನಗೆ ಮಂತ್ರ ಹೇಳ್ಕೊಳಕ್ಕೆ ಆಗೋದೇ ಇಲ್ಲ, ಬೆಳಗ್ಗೆ ಎದ್ದು ಕೂಡಲೇ ನಾನು ಟ್ರಾವೆಲಿಂಗ್ ಮಾಡ್ತಾ ಇರ್ತೀನಿ, ಕೆಲ್ಸಕ್ಕೆ ಹೋಗಬೇಕಾಗತ್ತೆ, ತುಂಬ ಅರ್ಜೆಂಟ್ ಇರುತ್ತೆ ಅನ್ನೋರು ನೀವು ಟ್ರಾವೆಲಿಂಗ್ ಮಾಡ್ತಾನೂ ಹೇಳ್ಕೊಬೋದಾಗತ್ತೆ. ಅಥವಾ ನೀವು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಆ ಸಮಯದಲ್ಲಿ ಕೂಡ ಹೇಳ್ಕೊಬೇಕು. ನನಗೆ ಅಷ್ಟು ಟೈಮೇ ಸಿಗಲ್ಲ ಅನ್ನೋರು ನೀವು ಕೆಲಸ ಮಾಡ್ತಾನೂ ಹೇಳ್ಕೊಬೋದು, ಅಥವಾ ಟ್ರಾವೆಲ್ ಮಾಡ್ತಾನೂ ಹೇಳ್ಕೊಬೋದು, ಅಥವಾ ನಾನು ಹೊರಗಡೆ ಇದ್ದೀನಿ ಅನ್ನೋರು ಅಲ್ಲೇ ಕೂಡ ಹೇಳ್ಕೊಬೋದು. ನೀವು ಯಾವ ಜಾಗದಲ್ಲಿ ಇರ್ತೀರೋ ಅದೇ ಜಾಗದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಯಾವುದೇ ನಿಯಮ ನಿಷ್ಠೆ ಇಲ್ಲ. ನಾನ್ ವೆಜ್ ತಿಂದು ಹೇಳ್ಕೊಬೋದು, ಪೀರಿಯಡ್ಸ್ ಆದ್ರೂ ಹೇಳ್ಕೊಬೋದು, ಬೆಳಗ್ಗೆ ಸ್ನಾನ ಮಾಡ್ದೇನೂ ಕೂಡ ಹೇಳ್ಕೊಬೋದು. ಯಾವುದೇ ಥರದ ನಿಯಮ ನಿಷ್ಠೆ ಏನೂ ಇಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಬೋದು. ಅಕಸ್ಮಾತ್ ನನಗೆ ಬೆಳಗ್ಗೆ ಏಳಕ್ಕಾಗಲಿಲ್ಲ ಅಂದರೆ ಸಾಯಂಕಾಲ ಅಷ್ಟರಲ್ಲಿ ನಿಮಗೆ ಯಾವಾಗ ಆಗುತ್ತೋ ಆವಾಗ ಹೇಳ್ಕೊಬೇಕಾಗತ್ತೆ. ಎಷ್ಟೇ ದೊಡ್ಡ ಕಷ್ಟ ಇದ್ರೂ, ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಕೊಟ್ಟಿರೋ ದುಡ್ಡು ವಾಪಸ್ ಬರದೇ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಈ ಥರ ಯಾವುದೇ ದೊಡ್ಡ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಸ್ನೇಹಿತರೆ, ನೀವು ಅಮ್ಮನನ್ನು ನೆನೆಸ್ಕೊಂಡು ಈ ಒಂದು ಸಣ್ಣ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು, ನಿಮಗೆ ಖಂಡಿತ ಅಮ್ಮ ಒಳ್ಳೇದು ಮಾಡೇ ಮಾಡ್ತಾಳೆ. ತುಂಬ ದಿನದಿಂದ ಕಷ್ಟಪಡ್ತಾ ಇದ್ದೀರಾ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬೇಗನೆ ಕರಗುತ್ತೆ ಅಂತಲೇ ಹೇಳ್ಬೋದು. ಮಂತ್ರ ಹೀಗಿದೆ. ಮಂತ್ರ ಎಷ್ಟು ಸರಿ ಹೇಳ್ಕೊಬೇಕಂದ್ರೆ ಇಪ್ಪತ್ನಾಲ್ಕು ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರನ ಎಷ್ಟು ದಿನ ಹೇಳಬೇಕು ಅಂದರೆ ಇಷ್ಟೇ ದಿನ ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಹೇಳ್ಕೊಬೋದು. ಮಂತ್ರ ಹೀಗಿದೆ ನೋಡಿ. ಅಭಯ ಕಾರುಣ್ಯನಿ ನಮೋ ನಮಃ, ಅಭಯ ಕಾರುಣ್ಯನಿ ನಮೋ ನಮಃ, ಅಭಯ ಕಾರುಣ್ಯನಿ ನಮೋ ನಮಃ. ಈ ಮಂತ್ರವನ್ನು ನೀವು ಇಪ್ಪತ್ನಾಲ್ಕು ಬಾರಿ ಹೇಳ್ಕೊಬೇಕಾಗತ್ತೆ. ತುಂಬಾ ಚಿಕ್ಕ ಮಂತ್ರ ಇದೆ. ನಿಮಗೆ ಇದಕ್ಕೆ ಒಂದು ಐದು ನಿಮಿಷ ಟೈಮ್ ಇದ್ದರೆ ಸಾಕು ಸ್ನೇಹಿತರೆ. ಐದು ನಿಮಿಷನೂ ಬೇಡ, ಇನ್ನೂ ಕಡಿಮೆ ಟೈಮಲ್ಲೇ ನೀವು ಇದನ್ನು ಇಪ್ಪತ್ನಾಲ್ಕು ಬಾರಿ ಹೇಳ್ಕೊಬೋದು. ಹೇಳ್ಕೊಬೇಕಂದ್ರೆ ನಮಗೆ ಬೇಕಾಗಿರೋದು ನಮಗೆ ಭಕ್ತಿ, ಶ್ರದ್ಧೆ, ಮನಸ್ಸು ಇಷ್ಟಿದ್ರೆ ಸಾಕು, ನಾವು ಈ ಮಂತ್ರವನ್ನು ಈಸಿಯಾಗಿ ಹೇಳ್ಕೊಬೋದು. ಯಾವುದೇ ದೇವರ ಮಂತ್ರವನ್ನಾಗಲಿ ಅಥವಾ ಪೂಜೆಯನ್ನು ಮಾಡಬೇಕು ಅಂದರೆ ನಮಗೆ ಮೇನ್ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ಒಳ್ಳೆ ಮನಸ್ಸಿರಬೇಕಷ್ಟೇ ಸ್ನೇಹಿತರೆ. ಹಾಗಾಗಿ ನೀವು ಒಳ್ಳೆ ಮನಸ್ಸನ್ನು ಇಟ್ಕೊಂಡು ನನಗೆ ಈ ಕೆಲಸ ಹಾಗೇ ಆಗುತ್ತೆ, ನಾನು ವಾರಾಹಿ ದೇವಿಯನ್ನು ನಂಬಿ ನಾನು ಈ ಮಂತ್ರವನ್ನು ಹೇಳ್ತಾ ಇದ್ದೀನಿ, ನನ್ನ ಕಷ್ಟಗಳೆಲ್ಲ ಕಳೆಯುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಇರಬೇಕು ನಿಮಗಷ್ಟೇ. ಈ ನಂಬಿಕೆ ಇಟ್ಟು ಖಂಡಿತ ನೀವು ಈ ಮಂತ್ರವನ್ನು ಹೇಳಿದ್ರೆ ನಿಮಗೆ ಎಂತಹ ದೊಡ್ಡ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಅದು ಮಂಜಿನಂತೆ ಕರಗೋಗ್ಬಿಡುತ್ತೆ. ಹಾಗಾಗಿ ಮಂತ್ರವನ್ನು ಎಲ್ಲರೂ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಕಳೀಲಿ ಅಂತ ನಾನು ವಾರಾಹಿ ದೇವಿಲಿ ನಾನು ಕೂಡ ಬೇಡ್ಕೊತೀನಿ. ತುಂಬ ಜನ ಕಷ್ಟಪಡ್ತಾ ಇರ್ತೀರ, ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಮೇಡಮ್ ನಾನು ತುಂಬ ಕಷ್ಟದಲ್ಲಿ ಇದ್ದೀನಿ ಅಂತ. ವಾರಾಹಿ ದೇವಿ ಎಲ್ಲರಿಗೂ ನಿಮ್ಮ ಕಷ್ಟಗಳನ್ನೆಲ್ಲ, ಎಂತಹ ದೊಡ್ಡ ದೊಡ್ಡ ಕಷ್ಟ ಇದ್ದರೂ ಕಳೀಲಿ ವಾರಾಹಿ ದೇವಿ, ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ವಾರಾಹಿ ದೇವಿಯಲ್ಲೇ ಬೇಡ್ಕೊತ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.